ರಾಜ್ಕುಮಾರ್ ಅವರಿಗೆ ಒಂದು ಸಂಶಯ ಕಾಡ್ತು, ಕನ್ನಡವನ್ನ ಏಕೈಕ ಪ್ರಥಮ ಕಡ್ಡಾಯ ಭಾಷೆಯಾಗಿ ಮಾಡಬೇಕು ಅಂತ ಒತ್ತಾಯ ಇತ್ತು. ಕುಮಾರಿಗೆ ಗ್ರಹಣ ಶಕ್ತಿ ತುಂಬಾ ತೀವ್ರ, ನೆನಪಿನ ಶಕ್ತಿ ಇನ್ನೂ ತೀವ್ರ.
ಎಲ್ಲರಿಗೂ ನಮಸ್ತೆ, ಮೀಡಿಯಾ ಬಜಾರ್ಗೆ ಸ್ವಾಗತ. ನಾನು ಮಮತಾಶ್ರೀ ಐನಾಪುರ್. ಕನ್ನಡ ನಾಡು ನುಡಿಗಾಗಿ ಸಾಲು ಸಾಲು ಹೋರಾಟ, ಸಾಲು ಸಾಲು ಆಂದೋಲನ. ಇವರನ್ನ ಕರೆಯೋದೆ ಕನ್ನಡದ ಸಮಗ್ರ ಪ್ಯಾಕೇಜ್ ಅಂತಾನೆ. ಕನ್ನಡ ನಾಡು ಕನ್ನಡ ನುಡಿ ಅಂತ ಬಂದ್ರೆ ಈ 60ರ ಹರೆಯದಲ್ಲೂ ಕೂಡ ಎದ್ದು ನಿಲ್ಲುವ ಈ ವ್ಯಕ್ತಿ K Rajkumar ಅಂತ ಹೇಳಿ. ಈಗ ಇವರ ಜೊತೆ ನಾವಿದ್ದೀವಿ, ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ನಮಸ್ಕಾರಮ್ಮ, ಚೆನ್ನಾಗಿದ್ದೀನಿ.
ಹೇಗೆ ನಡೀತಿದೆ ನಿಮ್ಮ 45 ವರ್ಷಗಳ ಈ ಸುದೀರ್ಘ ಜರ್ನಿ? ಕನ್ನಡಕ್ಕಾಗಿ, ಕನ್ನಡ ನುಡಿಗಾಗಿ, ಕನ್ನಡವೇ ನಿಮ್ಮ ಉಸಿರಾಗಿ ಇಷ್ಟು ವರ್ಷಗಳ ಕಾಲ ನಿಮ್ಮ ಜೊತೆಗೆ ಉಸಿರಾಡ್ತಾ ಹೋಗ್ತಾ ಇದೆ ಕನ್ನಡ. ಎಷ್ಟು ಖುಷಿ ಅನ್ಸುತ್ತೆ ನಿಮ್ಮ ಈ ಒಂದು ಕನ್ನಡದ ಅಭಿಮಾನ, ನಿಮ್ಮ ಕನ್ನಡಕ್ಕಾಗಿ ನೀವು ಇಷ್ಟು ವರ್ಷ ಕನ್ನಡಕ್ಕಾಗಿ ನೀವು ಕೊಟ್ಟಂತಹ ಕೊಡುಗೆಗಳು ಅಪಾರ. ಅದ್ರ ಬಗ್ಗೆ ಒಂದು ವಿವರಣೆ ಕೊಡೋದಾದ್ರೆ ಸರ್.
ಕನ್ನಡ ಅನ್ನುವಂಥದ್ದು ಈ ನೆಲದ ಬಹುಸಂಖ್ಯಾತರ ಕೊರಳ ಧ್ವನಿ, ಅಂದ್ರೆ ಕೋಟಿ ಕೋಟಿ ಜನರ ಕೊರಳ ಧ್ವನಿ. ಕನ್ನಡ ಇಲ್ಲಿನ ಶ್ರೀಸಾಮಾನ್ಯರ ನುಡಿ. ಹಾಗಾಗಿ ಕನ್ನಡದ ಬಗೆಗಿನ ಅಭಿಮಾನ ಸಹಜವಾಗಿ ಎಲ್ಲರಿಗೂ ಬರಬೇಕು. ಕನ್ನಡ ನನ್ನ ಎದೆಯ ಸಹಜ ತರಂಗ, ಅಂದ್ರೆ ನನ್ನ ಮಿಡುಕಾಟ, ನನ್ನ ತುಡಿತ ಕನ್ನಡ. ಕನ್ನಡ ಅನ್ನುವಂಥದ್ದು ಈ ನೆಲದ ಕೋಟಿ ಕೋಟಿ ಜನರ ಕೊರಳಧ್ವನಿ, ಅಂದ್ರೆ ಅದು ಶ್ರೀಸಾಮಾನ್ಯರ ನುಡಿ, ಜನಪರತೆಯ ಪ್ರತೀಕ. ಹಾಗಾಗಿ ಕನ್ನಡದ ಬಗ್ಗೆ ನನ್ನ ಅಭಿಮಾನ ಅನ್ನುವಂಥದ್ದು ನಿರಂತರವಾಗಿ ನಡೀತಾ ಇದೆ. ಹೋರಾಟಕ್ಕೆ ಬಂದು 45 ವರ್ಷಗಳು ಸಂದಿದೆ. ನನಗೆ ಈಗ 67ರ ಹರೆಯ. ಈ 67 ವರ್ಷಗಳಲ್ಲಿ 45 ವರ್ಷಗಳ ಕಾಲ ನಾನು ಸಂಪೂರ್ಣ ನನ್ನನ್ನ ಕನ್ನಡ ಪರ ಹೋರಾಟಕ್ಕೆ, ಆಂದೋಲನಕ್ಕೆ ಸಮರ್ಪಿಸ್ಕೊಂಡಿದ್ದೇನೆ. ಆಂದೋಲನ ಅಂತಂದ್ರೆ ಅದು ಕೇವಲ ಬೀದಿ ಹೋರಾಟ ಮಾತ್ರ ಅಲ್ಲ, ಬೀದಿ ಹೋರಾಟವೂ ಹೌದು. ಆ ಬೀದಿ ಹೋರಾಟಕ್ಕೆ ದೊರೆತ ಫಲಶ್ರುತಿ ಏನಿದೆ ಸರ್ಕಾರದಿಂದ, ನಮ್ಮ ಆಳುವ ಪ್ರಭುತ್ವದಿಂದ, ಅದನ್ನ ಪಟ್ಟು ಹಿಡಿದು ಕಚೇರಿಗಳಿಗೆ ಹೋಗಿ ಅದು ಅನುಷ್ಠಾನ ಆಗಿದೆಯಾ ಇಲ್ವಾ, ಅನುಷ್ಠಾನದ ಯಾವ ಹಂತದಲ್ಲಿದೆ ಅನ್ನೋದನ್ನ ಪರಿಶೀಲಿಸುವ ಕೆಲಸವನ್ನು ಕೂಡ ನಾನು ಮಾಡ್ಕೊಂಡು ಬಂದಿದ್ದೀನಿ. ಈ 45 ವರ್ಷಗಳಲ್ಲಿ ಅನೇಕರು ಕನ್ನಡವನ್ನ ಸಾಹಿತ್ಯ ಅಂತಲೋ ಅಥವಾ ಕನ್ನಡವನ್ನ ಚಲನಚಿತ್ರ ಅಂತಲೋ ಸಮೀಕರಿಸ್ತಾರೆ. ಆದರೆ ನನಗೆ ಕನ್ನಡ ಅನ್ನುವಂಥದ್ದು ಸಾಹಿತ್ಯ, ಸಂಗೀತ, ಕಲೆ, ಧರ್ಮ, ವಾಸ್ತು, ನಮ್ಮ ಉಡುಗೆ ತೊಡುಗೆ ಎಲ್ಲವನ್ನ ಸೇರಿಕೊಂಡದ್ದು ಕನ್ನಡ. ಅಂದ್ರೆ ಕನ್ನಡ ಅನ್ನುವಂಥದ್ದು ಸಮಗ್ರವಾದದ್ದು, ಬಿಡಿ ಬಿಡಿ ಎಳೆ ಅಲ್ಲ. ಹಾಗಾಗಿ ಕನ್ನಡವನ್ನ ನನ್ನ ಬದುಕಿನ ವಿಧಾನವನ್ನಾಗಿ, ನನ್ನ ಜೀವನ ಶೈಲಿಯನ್ನಾಗಿ ನಾನು ಮಾಡಿಕೊಂಡಿದ್ದೇನೆ.
ಯಾಕಂತ ಹೇಳಿದ್ರೆ ಕನ್ನಡವನ್ನ ಹೌದು ಉಸಿರಾಡ್ತಿದ್ದೀರಾ, ಕನ್ನಡಕ್ಕೋಗಿ ಜೀವಿಸ್ತಿದ್ದೀರಾ, ಕನ್ನಡಕ್ಕೋಸ್ಕರನೇ ಜೀವಿಸ್ತಾ ಇದ್ದೀರಾ ನೀವು. ಯಾಕಂತ ಹೇಳಿದ್ರೆ ಕನ್ನಡದ ಬ್ಯಾಕ್ ಗ್ರೌಂಡ್ ಇಲ್ಲ, ಕರ್ನಾಟಕದಲ್ಲಿ ಹುಟ್ಟಿದ್ದೀರಾ, ಅದನ್ನು ಹೊರತುಪಡಿಸಿದ್ರೆ ಓದಿದ್ದು ಕನ್ನಡ ಅಲ್ಲ. MBBS ಓದ್ತಿದ್ರಿ ಅಂತಾನು ಹೇಳಿದ್ರಿ ನೀವು. ಕನ್ನಡ MA ಮಾಡಿದವರೇ ಎಷ್ಟೊಂದ್ ಜನ ಕನ್ನಡ ಮಾತಾಡೋದು ಕಮ್ಮಿ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ನಿಮಗೆ ಕನ್ನಡದ ಒಲವು, ನನ್ ಕನ್ನಡದಲ್ಲಿ ಇರಬೇಕು, ಕನ್ನಡಕ್ಕೋಸ್ಕರನೇ ನನ್ ಜೀವ ಇದೆ ಅಂತ ಹೇಳಿ ನಿಮ್ಗೆ ಅನ್ಸಿದ್ದು ಯಾವಾಗ? ಕನ್ನಡದ ಅಭಿಮಾನ ಪ್ರಾರಂಭ ಆಗಿದ್ದು ಯಾವಾಗ ನಿಮ್ಗೆ?
ನಮ್ಮ ಊರು ಕೋಲಾರ. ಕೋಲಾರ ಕರ್ನಾಟಕದ ಗಡಿ ಭಾಗದಲ್ಲಿರುವಂತಹ ಒಂದು ಜಿಲ್ಲೆ. ಅಲ್ಲಿ ಉರ್ದು ಪ್ರಭಾವ ಇದೆ, ತೆಲುಗಿನ ಗಾಢ ಪ್ರಭಾವ ಇದೆ, ತಮಿಳು ಅಲ್ಪ ಸ್ವಲ್ಪ ಇದೆ. ಅಂದ್ರೆ ಎಲ್ಲಿ ಕನ್ನಡದ ಕೊರತೆ ಇತ್ತು ಅಲ್ಲಿಂದ ನಾನು ಬಂದಿರುವಂಥದ್ದು. ನಮ್ಗೆ ಅಭಿಮಾನ ಎಲ್ಲಿ ಬರುತ್ತೆ ಅಂದ್ರೆ ಕೊರತೆ ಇದ್ದಾಗ ಅಭಿಮಾನ ಕ್ರಿಯಾಶೀಲವಾಗತ್ತೆ. ಹಾಗಾಗಿ ಅಭಿಮಾನವನ್ನ ಕ್ರಿಯಾಶೀಲಗೊಳಿಸುವಂತಹ ಪ್ರಯತ್ನದ ಹಿನ್ನೆಲೆಯಲ್ಲಿ ನಾನು ಚಳವಳಿಗೆ ಇಳಿಬೇಕಾಯ್ತು. ಕೋಲಾರದಲ್ಲಿ ಕನ್ನಡವನ್ನ ಕಟ್ಟಿದೆ, ಸಜ್ಜು ಮಾಡಿದೆ. ಕೋಲಾರ ತಾಲೂಕು ಕೇಂದ್ರ, ಜಿಲ್ಲಾ ಕೇಂದ್ರ ಏನಿದೆ ಅಲ್ಲಿ ಇವತ್ತು ಕನ್ನಡ ದಷ್ಟಪುಷ್ಟವಾಗಿದೆ, ಸಬಲವಾಗಿದೆ ಅಂತಂದ್ರೆ ಅದಕ್ಕೆ ನಾನು ಮತ್ತೆ ನನ್ನ ಗೆಳೆಯರು ಸೇರಿ ಮಾಡಿರುವಂತಹ ಒಂದು ಪ್ರಯತ್ನ. ಅಂದ್ರೆ ಸಂಘಟನಾತ್ಮಕವಾಗಿ ನಾನು ಸಾಧಿಸಿರುವಂಥದ್ದು.
ಅಂದ್ರೆ ಎಷ್ಟನೇ ವರ್ಷದಿಂದ ನಿಮಗೆ ಈ ಕನ್ನಡ ಅಭಿಮಾನ ಪ್ರಾರಂಭ ಆಯ್ತು ಅಂತ?
ನನಗೆ ಆ ಪ್ರೌಢಶಾಲೆಯಲ್ಲಿರುವಾಗ ಕನ್ನಡದ ಬಗ್ಗೆ, ಕನ್ನಡ ಸಾಹಿತ್ಯದ ಬಗ್ಗೆ ಒಲವು ಪ್ರಾರಂಭ ಆಯಿತು. ಅದಕ್ಕೆ ಮುಖ್ಯ ಕಾರಣ ಅಂತಂದ್ರೆ ನಮಗೆ ಪ್ರೌಢಶಾಲೆಯಲ್ಲಿ ಇದ್ದಂತಹ ಕನ್ನಡ ಪಠ್ಯಪುಸ್ತಕಗಳು ಅಷ್ಟು ಅದ್ಭುತವಾಗಿತ್ತು. ಒಂದು ಕನ್ನಡ ಪಠ್ಯಪುಸ್ತಕ ತೆರೆದ್ರೆ ಅಲ್ಲಿ ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ ಇರ್ತಾ ಇತ್ತು. ಈ ಮೂರೂ ಚಾರಿತ್ರಿಕ ಪ್ರಭೇದಗಳ ಪಠ್ಯ ಇರ್ತಾ ಇತ್ತು ನಮಗೆ. ಅದರ ಆಕರ್ಷಣೆಯನ್ನ ಹೆಚ್ಚಿಸಿದ್ದು ನಮ್ಮ ಮೇಷ್ಟ್ರುಗಳು. ವೈ ನಾರಾಯಣ ಶರ್ಮಾ ಅಂತಿದ್ರು ಕನ್ನಡವನ್ನ ಬೋಧಿಸ್ಲಿಕ್ಕೆ, TR ಸುವರ್ಣ ಅಂತಿದ್ರು. ಅವರಿಬ್ರು ಕೂಡ ಎಷ್ಟು ಚೆನ್ನಾಗಿ ಬೋಧಿಸ್ತಾ ಇದ್ರು ಅಂದ್ರೆ ಕನ್ನಡದ ಬಗ್ಗೆ ಸಹಜವಾಗಿ ಪ್ರೀತಿ ಮೂಡ್ತು. ಆ ಪ್ರೀತಿ ಗಟ್ಟಿಯಾಗೋದಿಕ್ಕೆ ಪಠ್ಯಪುಸ್ತಕಗಳು ಮತ್ತೆ ನಮ್ಮ ಕನ್ನಡ ಮೇಷ್ಟ್ರುಗಳ ಸಹಕಾರ, ಅವರ ಬೋಧನಾ ಶೈಲಿ ಕಾರಣ ಆಯಿತು.
ಸರ್, ನೀವು ಹುಟ್ಟಿದ್ದು ಕೋಲಾರದಲ್ಲಿ. ಕೋಲಾರದಿಂದ ನಿಮ್ಮ ಒಂದು ಕನ್ನಡದ ಜರ್ನಿ ಪ್ರಾರಂಭ ಆಯ್ತಾ ಅಥವಾ ಬೆಂಗಳೂರಿಗೆ ಬಂದು ನಿಮ್ಮ ಕನ್ನಡದ ಜರ್ನಿ ಪ್ರಾರಂಭ ಆಯ್ತಾ? ಹೇಗೆ ನಿಮ್ಮ ಕನ್ನಡದ ಜರ್ನಿ ಹೇಗೆ ಹುಟ್ಟಿತು?
ಕನ್ನಡ ಅನ್ನೋದು ಒಂದು ನಿರಂತರ ಪ್ರಯಾಣ. ಅದು ಕೋಲಾರ ಇರಲಿ, ಬೆಂಗಳೂರಿರಲಿ. ಕೋಲಾರದಲ್ಲಿ ಆ ಕನ್ನಡದ ಅಭಿಮಾನದ ಬೀಜ ಬಿತ್ಕೊಂಡೆ. ಹೇಗೆ ಅಂತಂದ್ರೆ, ನಮ್ಮ ಪಠ್ಯಪುಸ್ತಕಗಳು ತುಂಬ ಅದ್ಭುತವಾಗಿದ್ದವು ಆ ಕಾಲದಲ್ಲಿ. ಕನ್ನಡದ ಒಲವನ್ನ ಪ್ರೇರೇಪಿಸ್ತಾ ಇದ್ವು, ಕನ್ನಡದ ಅಭಿಮಾನವನ್ನ ದೀಪ್ತಗೊಳಿಸ್ತಾ ಇದ್ವು, ಕ್ರಿಯಾಶೀಲಗೊಳಿಸುವಂತಹ ಮೇಷ್ಟ್ರುಗಳಿದ್ರು. ವೈ ನಾರಾಯಣ ಶರ್ಮಾ, TR ಸುವರ್ಣ ಅಂಥವರು ಕನ್ನಡದ ಅಭಿಮಾನವನ್ನು ಜಾಗೃತಗೊಳಿಸ್ತಾ ಇದ್ರು. ಅವರ ಬೋಧನಾ ಶೈಲಿ ಅಷ್ಟು ಆಕರ್ಷಕವಾಗಿರ್ತಾ ಇತ್ತು, ಸಮಗ್ರವಾಗಿರ್ತಾ ಇತ್ತು. ಹಾಗಾಗಿ ಇನ್ನೂ ಹೆಚ್ಚು ಕಲಿಬೇಕು ಅನ್ನುವ ತುಡಿತ, ಆಸಕ್ತಿ ಹೆಚ್ಚು ಹೆಚ್ಚು ನನ್ನಲ್ಲಿ ಉಂಟಾಯಿತು.
ಅಲ್ಲಿಂದ ಅಂದ್ರೆ ಪ್ರೌಢಶಾಲೆಯಿಂದಲೇ ನಿಮ್ಮ ಕನ್ನಡದ ಜರ್ನಿ ಪ್ರಾರಂಭ ಆಯ್ತು. ಅಲ್ಲಿಂದ ಇಲ್ಲಿವರೆಗೂ ಹೇಗೆ ಮುಂದುವರಿಸ್ಕೊಂಡ್ ಬಂದ್ರಿ? ಕನ್ನಡದ ಹೋರಾಟದ ಹಾದಿ ಹೇಗಿತ್ತು?
ಹೋರಾಟ ಅನ್ನುವಂಥದ್ದು ಕೋಲಾರದಲ್ಲಿ ಅಷ್ಟಾಯಿತು. ಬೆಂಗಳೂರಿಗೆ ಬಂದಾಗ ಕೋಲಾರಕ್ಕಿಂತ ಬೆಂಗಳೂರಲ್ಲಿ ಕನ್ನಡ ಸೊರಗಿದೆ ಅಂತ ಅನ್ನಿಸ್ತಾ ಇತ್ತು. ಅಲ್ಲಿ ಭಾಷೆ ಮಾತ್ರ ತೆಲುಗು ಪ್ರಭಾವಿತವಾಗಿತ್ತು. ಆದರೆ ಬೆಂಗಳೂರಲ್ಲಿ ಜೀವನ ಶೈಲಿಯೇ ಬದಲಾಗುತ್ತು. ಎಲ್ಲರೂ ಕೂಡ ಇಂಗ್ಲಿಷ್ ಜೀವನ ಶೈಲಿಯನ್ನ ಅನುಸರಿಸ್ತಾ ಇದ್ರು, ಇಂಗ್ಲಿಶಿನ ಹಿಂದೆ ಹೋಗ್ತಾ ಇದ್ರು. ಇಂಗ್ಲಿಷ್ ಅನ್ನುವಂಥದ್ದು ಒಂದು ಹುಸಿ ಪ್ರತಿಷ್ಠೆಯ ಸಂಕೇತ ಆಗ್ಬಿಟ್ಟಿತ್ತು. ಹಾಗಾಗಿ ನಾನು ಕನ್ನಡವನ್ನೇ ನನ್ನ ಅಸ್ಮಿತೆಯನ್ನಾಗಿ ಮಾಡಿಕೊಂಡೆ, ಕನ್ನಡವನ್ನೇ ನನ್ನ ಚಿಮ್ಮು ಹಲಗೆಯನ್ನಾಗಿ ಮಾಡಿಕೊಂಡೆ. ಎಲ್ಲರೂ ಇಂಗ್ಲಿಶಿನ ಚುಂಗು ಹಿಡ್ಕೊಂಡು ಹೋದ್ರೆ ನಾನು ಕನ್ನಡವನ್ನೇ ಆತುಕೊಂಡೆ, ಕನ್ನಡವನ್ನೇ ಭದ್ರವಾಗಿ ಹಿಡ್ಕೊಂಡೆ. ಕನ್ನಡದ ಕೊರತೆಗಳೇನೇನಿತ್ತು ಅಥವಾ ನಮ್ಮ ಜನಮಾನಸದಲ್ಲಿ ಕನ್ನಡದ ಬಗ್ಗೆ ಒಂದು ಕೀಳರಿಮೆ ಏನಿತ್ತು, ಆ ಕೀಳರಿಮೆಗಳನ್ನ ನಿವಾರಿಸೋದಕ್ಕೆ ಹೊರಟೆ. ಒಂದೊಂದಾಗಿ ಆ ಜನರಿಗೆ ಮನವರಿಕೆ ಮಾಡ್ತಾ ಹೋದೆ. ಕನ್ನಡವನ್ನ ನಮ್ಮ ಜನಮಾನಸದಲ್ಲಿ ಪ್ರತಿಷ್ಠಾಪಿಸುವಂತಹ ಆ ಕೆಲಸದಲ್ಲಿ ನಾನು ನನ್ನನ್ನ ಇಡಿಯಾಗಿ ತೊಡಗಿಸ್ಕೊಂಡೆ.
ಹಾಗೆ ಗೋಕಾಕ್ ಚಳುವಳಿಯಲ್ಲೂ ಕೂಡ ನೀವು ಭಾಗಿಯಾಗಿದ್ರಿ. ಅವಾಗಿನ್ನ ನೀವಿನ ಯುವಕರು ಕೂಡ. ಆ ಗೋಕಾಕ್ ಚಳುವಳಿ ಬಗ್ಗೆ ಹೇಳೋದಾದ್ರೆ ಸರ್?
ನಾನು ಅಧಿಕೃತವಾಗಿ ಕನ್ನಡದ ಜೊತೆಗೆ ತೊಡಗಿಸ್ಕೊಂಡಿದ್ದು, ಕನ್ನಡದ ಹೋರಾಟದ ಜೊತೆಗೆ ತೊಡಗಿಸ್ಕೊಂಡಿದ್ದು 1979ರಲ್ಲಿ. 1982ರಲ್ಲಿ ಗೋಕಾಕ್ ಚಳವಳಿ ಅಧಿಕೃತವಾಗಿ ಪ್ರಾರಂಭ ಆಯಿತು. ಗೋಕಾಕ್ ಚಳವಳಿಯ ಬೀಜಗಳು ಅದರ ಹಿಂದೆ ಅಂದರೆ 80, 81ರಲ್ಲಿ ಬಿತ್ತಲಾಯಿತು. ಗೋಕಾಕ್ ಚಳವಳಿ ನಡೆದಾಗ ನಾನು ಸಾಹಿತಿಗಳ ಕಲಾವಿದರ ಬಳಗದ ಪದಾಧಿಕಾರಿಯಾಗಿದ್ದೆ. ಅಂದ್ರೆ ಡಾಕ್ಟರ್ ಎಂ ಚಿದಾನಂದ ಮೂರ್ತಿ ಅವರನ್ನ ದಯವಿಟ್ಟು ಒಂದು ಸಂಘಟನೆ ಪ್ರಾರಂಭ ಮಾಡಿ, ಆ ಸರ್ಕಾರ ಪ್ರೌಢಶಾಲೆಗಳಲ್ಲಿ ಕನ್ನಡವನ್ನ ಒಂದು ಭಾಷೆಯಾಗಿ ಜಾರಿ ಮಾಡೋದಿಕ್ಕೆ ಅಡ್ಡಿ ಮಾಡ್ತಾ ಇದೆ, ಅದನ್ನು ಒಪ್ಕೊಳ್ತಾ ಇಲ್ಲ. ಕರ್ನಾಟಕದ ಎಲ್ಲ ಪ್ರೌಢಶಾಲೆಗಳಲ್ಲಿ ಅಂದ್ರೆ 8ನೇ ತರಗತಿಯಿಂದ 10ನೇ ತರಗತಿಯವರೆಗೆ ಕನ್ನಡವನ್ನ ಏಕೈಕ ಪ್ರಥಮ ಕಡ್ಡಾಯ ಭಾಷೆಯಾಗಿ ಮಾಡಬೇಕು ಅಂತ ಒತ್ತಾಯ ಇತ್ತು. ಹಾಗಾಗಿ ಆ ಕಾರಣಕ್ಕಾಗಿ ಗೋಕಾಕ್ ಅವರು ಒಂದು ವರದಿಯನ್ನು ಸರ್ಕಾರಕ್ಕೆ ನೀಡಿದರು. ಗೋಕಾಕ್ ಅವರೇ ನೀಡಿದ ವರದಿಯಲ್ಲ, ಗೋಕಾಕ್ ಅವರ ನೇತೃತ್ವದಲ್ಲಿ ನಮ್ಮ ರಾಜ್ಯ ಸರ್ಕಾರ ಒಂದು ಸಮಿತಿಯನ್ನು ನೇಮಕ ಮಾಡಿ ಈ ವಿಷಯದ ಬಗ್ಗೆ ಒಂದು ಅಧ್ಯಯನ ಪೂರ್ಣವಾದಂತಹ ವರದಿಯನ್ನು ಕೊಡಿ ಅಂತ ಕೇಳಿತ್ತು ಗುಂಡೂರಾಯರ ಸರ್ಕಾರ. ಆ ವರದಿಯನ್ನ ತಾನು ಒಪ್ಕೊಳ್ತೇನೆ ಅಂತ ಹೇಳಿದ ಗುಂಡೂರಾಯರ ಸರ್ಕಾರ ಅದನ್ನ ಜಾರಿಗೆ ತರದೆ ಅಡ್ಡಿಪಡಿಸ್ತ ವರದಿ ಕೊಟ್ಟಾಗ. ಹಾಗಾಗಿ ಆ ವರದಿ ಜಾರಿಯಾಗಬೇಕು ಅಂತ ನಡೆದ ಹೋರಾಟವೇ ಗೋಕಾಕ್ ವರದಿಯ ಪರವಾದ ಹೋರಾಟ. ಆ ಹೋರಾಟದ ಮುಂಚೂಣಿಯಲ್ಲಿ ನಾನು ಇದ್ದೆ. ಆ ಹೋರಾಟದ ಪ್ರತಿಯೊಂದು ನೀತಿ ನಿರ್ಧಾರ ರೂಪಿಸುವ ವಿಚಾರದಲ್ಲೂ ನಾನಿದ್ದೆ. ಹೌದು, ನನಗೆ ಆಗ ಕೇವಲ 22 ವರ್ಷ ಆದರೂ ಕೂಡ ಬೌದ್ಧಿಕವಾಗಿ ಮಾನಸಿಕವಾಗಿ ನಾನು ಬೆಳೆದಿದ್ದೆ. ನಮ್ಮ ನುಡಿಗೆ ಅದು ಬೆಳೆಯೋದಕ್ಕೆ ಎಲ್ಲೆಲ್ಲಿ ನಾನು ನೀರೆರಿಬೇಕು, ಎಲ್ಲೆಲ್ಲಿ ನೀರೆರೆದು ಪೋಷಕಾಂಶಗಳನ್ನು ಉಣಿಸಬೇಕು ಅನ್ನುವ ಆ ವಿಚಾರ ಗೊತ್ತಿತ್ತು. ಹೇಳಿ ಕೇಳಿ ನಾನು ವಿಜ್ಞಾನದ ವಿದ್ಯಾರ್ಥಿ. ಕನ್ನಡ ಅನ್ನುವಂಥದ್ದು ಮಾನವಿಕ ಕ್ಷೇತ್ರದ್ದು. ನಾನು ಕನ್ನಡವನ್ನ ಅಂದ್ರೆ ಕನ್ನಡ ಅನ್ನುವ ಮಾನವಿಕವನ್ನ ವಿಜ್ಞಾನದ ಕಣ್ಣಿಂದ ನೋಡಿದಾಗ ನನಗೆ ಅದನ್ನು ಎಲ್ಲಿ ತಿದ್ದಬೇಕು, ಎಲ್ಲಿ ತೀಡಬೇಕು, ಜನರನ್ನ ಹೇಗೆ ಸಜ್ಜುಗೊಳಿಸ್ಬೇಕು ಅಂತ ತಿಳಿತು. ಹಾಗಾಗಿ ಹೋರಾಟದಲ್ಲಿ ನಾನು ಆ ಸಾಹಿತಿಗಳ ಕಲಾವಿದರ ಬಳಗದ ಜೊತೆ ಜೊತೆಯಲ್ಲಿ ಇದ್ದವನು, ಅದನ್ನ ಕಟ್ಟಲಿಕ್ಕೆ ಕಾರಣ ಆದವನು. ಆ ಅವಕಾಶವೇ ಅಲ್ಲಿ ಇದ್ದ ಕಾರಣವೇ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಮುಂದೆ ಗೋಕಾಕ್ ವರದಿ ಅಂದ್ರೇನು, ಗೋಕಾಕ್ ವರದಿ ಅದರಲ್ಲಿ ಏನಿದೆ ಅನ್ನುವ ವಿಚಾರವನ್ನ ಹೇಳಿಕೊಡುವಂತಹ ಅವಕಾಶ ನನಗೆ ಲಭ್ಯ ಆಯಿತು. 2 ದಿನ ಅವರ ಜೊತೆಯಲ್ಲಿ ಇದ್ದು ಅವರನ್ನ ಈ ಹೋರಾಟಕ್ಕೆ ಅಣಿಗೊಳಿಸಲಿಲ್ಲ. ಹೋರಾಟ ಆಗಿ ಸರ್ಕಾರ ಗೋಕಾಕ್ ವರದಿ ಜಾರಿ ಮಾಡ್ತೇನೆ, ತಾನು ಅದರ ಪ್ರಧಾನ ಆಶಯವನ್ನು ಈಡೇರಿಸ್ತೇನೆ ಅಂದಮೇಲೆ ರಾಜ್ಕುಮಾರ್ ಅವರಿಗೆ ಒಂದು ಸಂಶಯ ಕಾಡ್ತು. ಅವರು ಗೋಕಾಕ್ ಚಳವಳಿಯ ಸಂದರ್ಭದಲ್ಲಿ ಎಲ್ಲ ಊರುಗಳಿಗೂ ಹೋಗಿ ಜನರನ್ನ ಜಾಗೃತಗೊಳಿಸಿದ್ರು. ನಮ್ಮ ಹೋರಾಟಕ್ಕೆ ಒಂದು ಭೀಮ ಬಲವನ್ನ ತುಂಬಿದ್ರು. ಆ ಭೀಮ ಬಲವನ್ನ ತುಂಬಿದಾಗ ಚಳವಳಿ ಅನ್ನುವಂಥದ್ದು ಉಗ್ರವಾಯಿತು, ತೀವ್ರ ಆಯಿತು. ಮೊದಲು ಸೊರಗಿತ್ತು ಅಂತಲ್ಲ, ಆದರೆ ಅದು ಮತ್ತಷ್ಟು ಚೈತನ್ಯದಾಯಕವಾಗಿ ಪುಟಿದು ಏಳೋದಕ್ಕೆ ರಾಜ್ಕುಮಾರ್ ಅವರು ಕಾರಣರಾದರು. ಆದ್ರೆ ಆ ಹಂತದಲ್ಲಿ ಅವರಿಗೆ ನಿಜಕ್ಕೂ ಗೋಕಾಕ್ ವರದಿ ಅಂದ್ರೆ ಏನು ಅಂತ ಗೊತ್ತಿರ್ಲಿಲ್ವಂತೆ. ಆಮೇಲೆ ಅದನ್ನ ಸರಿಯಾಗಿ ತಿಳ್ಕೊಳ್ಳೋಣ ಅಂತ ಹೇಳಿ ಅವರು 2 ದಿನ ನನ್ನನ್ನ ಕರೆಸ್ಕೊಂಡಿದ್ರು. ಅದು ಜಾರಿಯಾಗಿದ್ದಕ್ಕೆ ಸಂಭ್ರಮಿಸುವಂತಹ, ಸಡಗರಿಸುವಂತಹ, ಜನರಿಗೆ ಕೃತಜ್ಞತೆಯನ್ನ ತಿಳಿಸುವಂತಹ ಒಂದು ವಿಜಯೋತ್ಸವ ಜಾಥಾವನ್ನ ಕೋಲಾರ ಜಿಲ್ಲೆಯ ಬಂಗಾರಪೇಟೆಯಿಂದ ಮತ್ತೆ ಬೆಳಗಾವಿಯವರೆಗೆ ನಾವು ಹೊರಟ್ವಿ. ಆ ಜಾಥಾದಲ್ಲಿ ಅವರ ಜೊತೆಗಿದ್ದು, ಅವರ ಬದಿಗೆ ಕೂತು ಅವರಿಗೆ ಗೋಕಾಕ್ ವರದಿಯ ಪ್ರಧಾನ ಅಂಶಗಳನ್ನ ಮನವರಿಕೆ ಮಾಡಿಕೊಟ್ಟೆ. ಅದೇ ಸಂದರ್ಭದಲ್ಲಿ ಅವರು ಅನೇಕ ವಿಷಯಗಳನ್ನ ನನ್ನಿಂದ ತಿಳ್ಕೊಳ್ಳೋದಕ್ಕೆ ಬಯಸಿದ್ರು. ಒಂದು, 144ನೇ ಸೆಕ್ಷನ್ ಅಂದ್ರೆ ಏನು, ಕರ್ಫ್ಯೂ ಅಂದ್ರೆ ಏನು, ಅಂದ್ರೆ ಕಂಡಲ್ಲಿ ಗುಂಡು ಅಂತಾರಲ್ಲ ಹಾಗಂದ್ರೇನು, ಆಮೇಲೆ MLA ಅಂದ್ರೇನು, MLC ಅಂದ್ರೇನು, MP ಅಂದ್ರೇನು, ರಾಜ್ಯಸಭಾ ಸದಸ್ಯ ಅಂದ್ರೇನು, ಪಾರ್ಲಿಮೆಂಟು, ವಿಧಾನಸಭೆ, ಎಲ್ಲ ವಿಚಾರಗಳನ್ನು ಕೂಡ ಅವರು ನನ್ನಿಂದ ತಿಳ್ಕೊಂಡ್ರು.